Please hold the line or call back in some time. ನೀವು ಮಾತ್ರ.
ಹಲೋ, ಯಾರಿದು?
ಹಲೋ, ಒಂದು ಹೆಲ್ಪ್ ಆಗಬೇಕಾಗಿತ್ತಲ್ಲ, ಮಾಡ್ತೀನಿ ಅಂತಂದರೆ ಹೇಳ್ತೀನಿ.
ಏನು ಏನ್ ಹೆಲ್ಪ್ ನನ್ ಕೈಲಿ ಆದ್ರೆ ಮಾಡ್ಕೊಡ್ತೀನಿ. ಯಾರು ನೀವು?
ನನಗೆ ನಿನ್ನೆಯಿಂದ ತುಂಬ ಟೆನ್ಷನ್,
ಹಾ,
ತುಂಬ ಭಯ ಆಗ್ತಾಯಿದೆ.
ಏನಕ್ಕೆ? ಹಲೋ, ಯಾರಿದು?
ನಾಳೆ ರಿಸಲ್ಟ್ ಬರ,
ಯಾವ್ದು result?
Second P U.
Second P ಯುನಾ? ಯಾರಪ್ಪ ನೀನು? ಚೆನ್ನಾಗ್ ಮಾಡಿಲ್ವಾ ಏನಪ್ಪ ನೀನು ಎಕ್ಸಾಮು? ಬಿಡು, ಅಳ್ಬೇಡ. ಏನಕ್ಕೆ ಕಲ್ತಿದ್ಯಾ? ಅಪ್ಪ ಅಮ್ಮಂಗೆ ಹೇಳು, ಇಲ್ಲ ಬಿಡು. ಏಕೆ ಎಕ್ಸಾಮ್ ಚೆನ್ನಾಗ್ ಮಾಡಿಲ್ವಾ ನೀನು? ಹಲೋ, ಆನ್ಸರ್ ಮಾಡು ಸುಮ್ನೆ ಹತ್ರ ನೀನು. ನಿಮ್ಮ ಅಪ್ಪ ಅಮ್ಮನ ನಂಬರ್ ಕೊಡು, ನಾನು ಮಾತಾಡ್ತೀನಿ. ಯಾವ ಕಾಲೇಜು ನಿಂದು?
P U college.
ಅಯ್ಯೋ,
ನಂಗೆ ಏನಾದ್ರು ಮಾಡಿ ನಂಗೆ ಪಾಸ್ ಆಗಂಗೆ ಮಾಡ್ತೀರಾ ದಯವಿಟ್ಟು?
ನಾನು ನೀ ಯಾರು?
ನಾನು ರವಿ ಅಂತ ಅಂದ್ಬಿಟ್ಟು.
ಓ, ನಾನೇನ್ ಮಾಡ್ಲಾ?
ಇಲ್ಲ, ನಿಜವಾಗ್ಲೂ ನಾನು ಹೋಗ್ಬಿಡ್ತೀನಿ.
ಅಕ್ಕಿ ನಾಳೆ ಪಿ ಯು ರಿಸಲ್ಟ್ಸಾ? ನಾಳೆ ಪಿ ಯು ರಿಸಲ್ಟ್ಸಾ? ಏನಿಲ್ಲ, ಪಾಸ್ ಆಗ್ತೀಯಾ, ಚಿಲ್ಡ್ ಔಟ್ ಆಗಿರು. ಏನಾದ್ರು ಆದ್ರೆ ಏನಾದ್ರು ಆದ್ರೆ ನಿಮ್ಮ ಅಪ್ಪ ಅಮ್ಮಂಗೆ ಹೇಳು, ನೆಕ್ಸ್ಟ್ ಟೈಮ್ ಚೆನ್ನಾಗ್ ಮಾಡ್ತೀನಿ ಅಂತ. ಸುಮ್ನೆ ಹಿಂಗ್ ಹೇಳಿ ತರ ಆಡ್ತಾ ಕೂತ್ಕೋಬೇಡ.
ಈಗಲೇ ನಾನು ಎರಡನೇ ಸಲ ಎಕ್ಸಾಮ್ ಬರ್ತಿರೋದು.
ಈ ಬುದ್ಧಿನ ನೀನ್ ಅಳ್ತಿರೋ ಬುದ್ಧಿನ ಮೊದ್ಲೇ ಇಟ್ಕೊಳಕ್ ಏನಾಗಿತ್ತು ಎಕ್ಸಾಮ್ ಬರೆಯೋಕ್ಕಿನ್ ಮುಂಚೆ? ಆ ಕೂತ್ಕೊಂಡ್ ಓದ್ಬೇಕನ್ ಗೊತ್ತಾಗ್ಲಿಲ್ವಾ ನಿನಗೆ?
ಕೂತ್ಕೊಂಡೆ ಓದ್ತಿದ್ದಿದ್ದು.
ಏ, ಯಾರೋ ನನ್ ಕಡೆ ಫೋನ್ ಮಾಡ್ಬಿಟ್ಟು. ಹಲೋ,
ಹಲೋ, ಯಾರಮ್ಮಿದು?
ನೀವ್ಯಾರು?
ಹುಡುಗ ಯಾರೋ ಅಳ್ತಾ ಕೂತವನೆ.
ಅಯ್ಯೋ, ಈಗ ತಾನೇ ಫೋನ್ ಮಾಡ್ಬಿಟ್ಟು ನನ್ second P U C exam ಅಲ್ಲಿ ಫೇಲ್ ಆಗಿ ಹೋಗ್ತೀನಿ ಅಂತ ಅಳ್ತಿದ್ದಾನೆ. ನನ್ಗೆ ಯಾರು ಗೊತ್ತು
ಮತ್ತೆ ಲವ್ ಫೇಲ್ಯೂರ್ ಅಂತ ಹೇಳ್ತಾವನಲ್ಲ ಇವನು ಹುಡುಗ.
ಸರ್? ನಾನ್ ಎಂ ಬಿ ಎ ಮಾಡ್ತಿದ್ದೀನಿ, ಅವ್ನ್ ಸೆಕೆಂಡ್ ಪಿ ಯು ಸಿ.
ಯಾಕೆ ಚಿಕ್ಕವ್ರು ದೊಡ್ಡವ್ರು ಲವ್ ಮಾಡಬಾರ್ದ ಕೇಳಿ.
ಏ, ಹೊಡೆದ್ಬಿಡ್ತೀನಿ ಅದೇ ಈಗ ಬಂದ್ರೆ ನಾನು.
ತುಂಬಾ ಏನೋ ಮಾತಾಡ್ಕೊಂಡು ಸರಿ ಮಾಡ್ಕೊಳ್ಳಿ, ಫುಲ್ ಗೋಳಾಡ್ತಾವನೆ.
ಏ ಹೋಗಿ ಸುಮ್ನೆ ಫೋನ್ ಮಾಡ್ಬಿಟ್ಟು ಅಕ್ಕ ಅಕ್ಕನೂ ಅಂದಿಲ್ಲ, ನನ್ ಫೇಲ್ ಆಗ್ಬಿಡ್ತೀನಿ, ಭಯ ಆಗ್ತಾ ಇದೆ, ಮನೇಲಿ ಸಾಯ್ಬಿಡ್ತಾರ ಅಂತ ಅಳ್ತಾ ಇದಾರೆ. ನನ್ ಯಾರು ಏನು ಆಗಲ್ಲ ಬಿಡು ಹಂಗೆ ಹಿಂಗೆ ಅಂತ ಸಮಾಧಾನ ಮಾಡಿದ್ರೆ ಈಗ ಲವ್ ಆಗ್ತಿರ್ತಿದ್ರೆ ನಾನು ಏನ್ ಮಾಡ್ಲಾ?
ನಾಟಕ ಮಾಡ್ತಾವ.
ಏ, ಅದೇ ಈಗ ಹೊಡ್ದೆ ಬಿಡ್ತೀನಿ ನಿಂಗ್ ಬಂದ್ರೆ ನಾನು.
ಏ, ನಿಮ್ಮಪ್ಪ ಸಾಕಿಟ್ಟಾನೋ ಹೊಡೆಯಕ್ ನನ್ಗೆ.
ಮತ್ ನೀನ್ ಯಾವನೋ ಫೋನ್ ಮಾಡ್ಬಿಟ್ಟು ಹಿಂಗ್ ಹೇಳಕ್ಕೆ? ಮುಚ್ಕೊಂಡ್ ಫೋನ್ ಇಡಲ್ಲಿ.
ಹಲೋ
ಹಲೋ,
ಏ ಏನ್ ಪ್ರಾಬ್ಲಮ್ ನಿಂದು?
ಏನ್ ನಾಟಕ ಮಾಡ್ತೀಯಲ್ವಾ?
ಮತ್ತೆ ಇರಿಟೇಟ್ ಮಾಡಿದ್ರೆ ಇಲ್ಲ ಚಿನ್ನ ಬಾ ಚಿನ್ನ ಅಂತ ಕೂರ್ಸ್ಕೊತೀನಿ ಬಾ. ಏ
ನನ್ ಯಾಕೆ ಚಿನ್ನ ಅಂತೀನಿ ನೀನು?
ಏ ಉಸ್ಮಾನ್, ಹೊಡ್ದ್ಬಿಡ್ತೀನಿ ಕಣೋ ನಿನ್ಗೆ, ನಿನ್ ವಾಯ್ಸ್ ಗೊತ್ತಾಯ್ತು ನನ್ಗೆ. ಏ ಮೆಂಟಲ್, ನಾನ್ ಯಾವ ಯಾವ ನಂಬರ್ ಇದು? ಯಾರ್ ಮಾತಾಡಿದ್ ಇನ್ನೊಂದ್ ವಾಯ್ಸಲ್ಲಿ?
ನಾನೇ.
ನಿನ್ ಮುಸುಡಿ.
ನಿಂದು ಮುಸುಡಿನೇ.
ಆಯ್ತು, ತಾತ ಹೆಂಗಿದ್ದಾರೆ?
ತಾತ ಹೋಗ್ಬಿಟ್ರು.
ಏ ಮೆಂಟಲ್, ನಿಂಗೇನ್ ಮುಚ್ಚಿದ್ಯಾ ನಿಮ್ಮ ಅಪ್ಪಂಗ್ ಹೋಗ್ಬಿಟ್ಟು ಅನ್ನಕ್ಕೆ?
ನೋಡು, ಬೈಬೇಡ.
ಯಾರಿದು? ಉಸ್ಮಾನ್ ತಾನೆ?
ಅವರಪ್ಪ.
ಏ ಥೂ, ಯಾರೋ ನಾನ್ ನಿಜ phone number police station complaint ಕೊಟ್ಬಿಡ್ತೀನಿ ಅನ್ಸ್ತಿ ಫೋನ್ ಮಾಡಿದ್ರೆ. ಸೀರಿಯಸ್ ಆಗಿ ಹೇಳ್ತಾ ಇದೀನಿ.
ಏನಂತ ಕಂಪ್ಲೇಂಟ್ ಕೊಡು ಗೊತ್ತಾ?
ಸರಿ, ಯಾರಿದು?
ಇದು rj sunil ಅಂತ.
ಏನ್ ಆಟಾಡಿಸ್ತಾನ್ರಿ ನನ್ ಮಗ, ಅವ್ನ ಮುಖ ನೋಡ್ಬೇಕ್ರಿ ಒಂದ್ಸಲ.
ನಂಗೂ ಹಾಡಕ್ಕಲ್ವಾ, ನಂಗೋಸ್ಕರ ಒಂದ್ ಹಾಡಕ್ಕಲ್ವಾ?